ನಮ್ಮದು ಇಡೀ ಇಂಡಿಯಾದಲ್ಲಿ ಕರ್ನಾಟಕದ best service in Hajj service.
ಅಲ್ಹಮ್ದುಲಿಲ್ಲಾ, ಇಲ್ಲಿ ವ್ಯವಸ್ಥೆ ನಮ್ಮ ಎಲ್ಲ ವಾಲಂಟಿಯರ್ಸ್ ತುಂಬ ಕಷ್ಟ, ಹಗಲು ರಾತ್ರಿ ಕಷ್ಟಪಡ್ತಾ ಇದ್ದಾರೆ. ಎಲ್ಲ ಡಿಪಾರ್ಟ್ಮೆಂಟ್ಸ್, ಎಲ್ಲ ನಮ್ಮ voluntary heads day and night ಕೆಲಸ ಮಾಡ್ತಾ ಇದ್ದಾರೆ. ಎಲ್ಲ ಹಾಜಿಗಳಿಗೆ ಏನು ಇಲ್ಲಿ ತೊಂದರೆ ಆಗಬಾರ್ದು ಅಂತ ಎಲ್ಲ ನೋಡ್ಕೊಳ್ತಾ ಇದ್ದೀವಿ. ಈ ಹಾಜಿಗಳ ಜೊತೆ ಯಾರು ಅವ್ರ ಜೊತೆ ಇಲ್ಲಿ ರಿಲೇಟಿವ್ಸ್ ಬಂದಿದ್ದಾರೆ, ಅವ್ರಿಗೋಸ್ಕರ ಜಮೀರ್ ಸಾಹೇಬ್ರ ಕಡೆಯಿಂದ ಲಂಗರ್ ವ್ಯವಸ್ಥೆ ಮಾಡಿಸಿದ್ದೀವಿ. ಬೆಳಿಗ್ಗೆ ತಿಂಡಿ, ಮಧ್ಯಾಹ್ನ ಊಟ, ರಾತ್ರಿ ಊಟ, 3 ಹೊತ್ತು ಊಟ ಕೊಡ್ತಾ ಇದ್ದೀವಿ. 25-30 ಸಾವಿರ ಮೇಲೆ ಜನ ಡೈಲಿ ಊಟ ಮಾಡ್ತಾ ಇದ್ದಾರೆ.
ಪ್ರತಿ ಟೈಮ್ 3 ಟೈಮು ಊಟ ಇರುತ್ತೆ. ಬೆಳಿಗ್ಗೆ 8 ಗಂಟೆಗೆ ಸ್ಟಾರ್ಟ್ ಮಾಡಿದ್ರೆ ರಾತ್ರಿ 1 ಗಂಟೆ ತನಕ ಊಟ ಇರುತ್ತೆ. ನೀವು ಲೈನು ನೋಡ್ಬೋದು, ಭೇದ ಇಲ್ಲ, ಎಲ್ಲರಿಗೂ ಊಟ ಇರುತ್ತೆ. ಎಲ್ಲರೂ ಬಂದು ಮಾಡ್ಬೋದು, ಹಿಂದೂ ಇರಲಿ ಮುಸ್ಲಿಮ್ಸ್ ಇರಲಿ ಎಲ್ಲರಿಗೂ ಊಟ ಇರುತ್ತೆ. 3 ಟೈಮ್ ಹಾಕ್ತೀವಿ, ಬಿರಿಯಾನಿ ಇರುತ್ತೆ 1 ಟೈಮು, ನಾನ್ ವೆಜ್ ವೆಜ್ ಎಲ್ಲ 3 ಟೈಮು ಇರುತ್ತೆ ಊಟ.
7ಗೆ ಸ್ಟಾರ್ಟ್ ಆಗಿದೆ, 7 ಮೇ 25 ತಾರೀಕುವರೆಗೆ ಇದೆ ಇಲ್ಲಿ. 25ವರೆಗೂ ಫ್ಲೈಟ್ಸ್ ಎಲ್ಲ ಓಡಾಡ್ತದೆ, ಜನರು ಬಂದು ಊಟ ಎಲ್ಲ ಮಾಡ್ತಾರೆ ಇಲ್ಲಿ. ಮತ್ತು 200ರಿಂದ 300 ವಾಲಂಟಿಯರ್ಸ್ ಇಲ್ಲಿ ಕೆಲಸ ಮಾಡುತ್ತಿದ್ದಾರೆ. 3 ಹೊತ್ತಿನ ಊಟ ಫ್ರೀಯಾಗಿ ನಾವು ಸರ್ವಿಸ್ ಮಾಡ್ತಿದ್ದೇವೆ ಇಲ್ಲಿ.
ನಮ್ಮದು ಎಲ್ಲ ವಾಲಂಟಿಯರ್ಸ್ ಒಟ್ಟಿಗೆ ಸೇರಿ ಎಲ್ಲರೂ ಒಟ್ಟಾಗಿ ಕೆಲಸ ಮಾಡ್ತಾ ಇದ್ದೇವೆ. ಎಲ್ಲ ಚೆನ್ನಾಗಿ ನಡೀತಾ ಇದೆ. ಬೆಳಿಗ್ಗೆ 7 ಗಂಟೆಯಿಂದ ರಾತ್ರಿ 11, 12 ಗಂಟೆವರೆಗೂ ನಾವು ಇಲ್ಲಿ ವರ್ಕ್ ಮಾಡ್ತಾ ಇದ್ದೇವೆ. ನಾವು ಒಂದು ಹಾಜಿಯವರ ಜೊತೆ ಬರುವವರಿಗೆ, ಹಾಜಿಯವರಿಗೆ ಎಲ್ಲರಿಗೂ ನಾವು ಖಿದ್ಮತ್ ಮಾಡ್ತಾ ಇದ್ದೇವೆ.
ಹಜ್ ಕಮಿಟಿ ಅಫಿಷಿಯಲ್ಸು ಅವರು ತುಂಬ ಕೆಲಸ ಮಾಡ್ತಾ ಇದ್ದಾರೆ. ಅವರು ಹಗಲು ರಾತ್ರಿ ಇಲ್ಲಿ ಇದ್ದು ಕೆಲಸ ಮಾಡ್ತಾ ಇದ್ದಾರೆ. ನಮ್ಮ ಬಸ್ ಟ್ರಾನ್ಸ್ಪೋರ್ಟ್ ಡಿಪಾರ್ಟ್ಮೆಂಟಿಂದ ಆ್ಯಸ್ ಯೂಶುವಲ್ ನಮ್ಮ ಜಮೀರಣ್ಣದು ಬಸ್ಗಳು, ಆಮೇಲೆ ಲಾರಿಗಳು ಅದೆಲ್ಲ ಇದೆ. ಈ ಸಲ ಕೆಳಗಡೆ ನಮ್ಮ ರ್ಯಾಪಿಂಗ್ ಸಿಸ್ಟಮ್ಮು ನಮ್ಮ ಜಮೀರಣ್ಣ ಕಡೆಯಿಂದ ರ್ಯಾಪಿಂಗ್ ಸಿಸ್ಟಮ್ ಆಗ್ತಾ ಇದೆ. ಇದು ಮೊದಲು ರ್ಯಾಪಿಂಗ್ ಸಿಸ್ಟಮ್ ಇರಲಿಲ್ಲ. ಫ್ರೀಸರ್ ಎಕ್ಸ್ ಮಾಡಿಸಿದ್ದೀವಿ. ಆಮೇಲೆ ಬುಕ್ಕಿಂಗು, ಅಂಜು ಎಲ್ಲ ವ್ಯವಸ್ಥೆ ಏನಿದೆ ತಾವೆಲ್ಲ ನೋಡ್ತಾ ಇದ್ದೀರಾ ಕಣ್ಣಾರೆ.
ಎಷ್ಟು ಜನ ಹೋಗ್ತಾರೆ ಕರ್ನಾಟಕದಿಂದ, ಅವ್ರು ಒಂದೇ ಮಾತು ಹೇಳೋದು, ಬೇರೆ ರಾಜ್ಯದವ್ರು ಕೇಳ್ತಾರಂತೆ, ನಿಮ್ಮ ರಾಜ್ಯದಲ್ಲಿ ಒಳ್ಳೆ ಸರ್ವಿಸ್ ಕೊಡ್ತಾರಂತೆ ಹಜ್ ಕಮಿಟಿಯಿಂದ, ಗೌರ್ಮೆಂಟಿಂದ ಅಂತ.
ನಮ್ಮ ಜಮೀರ್ ಅಹಮದ್ ಸರ್ ಸ್ಪಾನ್ಸರ್ ಮಾಡ್ತಾರೆ, ದೇವ್ರು ಅವ್ರು ಒಳ್ಳೇದು ಮಾಡಲಿ, ಅವ್ರು ಮಾಡ್ತಾರೆ. ಆ ಕಡೆಯಿಂದ ರಹೀಮ್ ಖಾನ್ ಇದ್ದಾರೆ, ಆಮೇಲೆ ಈ ಕಡೆ ಸಪೋರ್ಟ್ ಅವರು ಮಾಡ್ತಾರೆ. ಟಿಪ್ಪು ಸರ್ ತುಂಬ ಸಪೋರ್ಟ್ ಮಾಡ್ತಾ ಇದ್ದಾರೆ ಈ ಕಡೆಗೆ ನಮಗೆಲ್ಲ ನಿಂತ್ಕೊಂಡು ಒಂಚೂರು ಕಮ್ಮಿ ಮಾಡ್ರೆ ಹೇಳ್ತಾರೆ.
We are very thanking for everybody whom we are giving this opportunity to do the work daily. So we are very, very thankful. I am telling from my heart that BZ Zameer Ahmed Khan Saheb should have to live long, long life, long life.
ಜನ ಹೆಂಗೆ ಇವತ್ತು ಏನೂ ತೊಂದರೆ ಇಲ್ದಿರೆ ಹಾಜಿಗಳಿಗೆ ತುಂಬ ಖುಷಿ ಖುಷಿಯಿಂದ ಅವ್ರು ಹೋಗ್ತಾ ಇದ್ದಾರೆ. ಅಲ್ಲಾ ಸುಬಾನ ತಾಲ ಅವ್ರ ಹಜ್ ಕಬೂಲ್ ಮಾಡಿ ಈ ಸಲ ಏನು ಹಜ್ ಆಗ್ತಾ ಇದೆ, ಹಜ್ ಬರ್ಕತ್ತಿಂದ ಇಡೀ ಪ್ರಪಂಚಕ್ಕೆ ಒಳ್ಳೇದಾಗ್ಲಿ ಅಂತ ಬಯಸ್ತಾ, ಹಿಂದೂಸ್ತಾನ್ನಲ್ಲೂ ಈ ಸಲ ಇಂಡಿಯಾನಲ್ಲಿ ಒಂದು ದೊಡ್ಡ ಒಂದು ರೆವಲ್ಯೂಷನ್ ಆಗಕ್ಕೆ ಹೊರಟಿದೆ. ನಮ್ಮ ಹಾಜಿಗಳು ದುವಾ ಅಲ್ಲಿ ಹೆಂಗ್ ದುವಾ ಮಾಡ್ತಾರೆ, ಆ ಹಜ್ ಬರ್ಕತ್ತಿಂದ ಇನ್ಶಾಲ್ಲ ಈ ಸಲ ಇಂಡಿಯಾನಲ್ಲೂ ಒಂದು ತುಂಬ ಡಿಫ್ರೆನ್ಸ್ ಬರುತ್ತೆ ಅನ್ಕೊಂಡು ಬಯಸ್ತಾ ಎಲ್ಲರಿಗೂ ಹಜ್ ಯಾತ್ರಿಗಳು ಯಾರು ಹೋಗ್ತಾ ಇದ್ದಾರೋ ಅವ್ರಿಗೆಲ್ಲ ಶುಭಾಶಯ ಕೋರ್ತಾ.
ನಮ್ಮ CM Siddaramaiah Sab ಇರ್ಬೋದು, ನಮ್ಮ ಜಮೀರ್ ಖಾನ್ ಅಹಮದ್ ಅವ್ರ ಹಜ್ ಮಿನಿಸ್ಟರ್ ರಹೀಮ್ ಖಾನ್ ಇರ್ಬೋದು, ಒಳ್ಳೆ ಸರ್ವಿಸ್ ಕೊಡ್ತಾರೆ. ನಮ್ಮ ದೇಶಕ್ಕೆ, ನಮ್ಮ ರಾಜ್ಯಕ್ಕೆ ಒಳ್ಳೇದಾಗಲಿ, ಮಳೆ ಬೆಳೆ. ಅಲ್ಲಿ ಹೋಗಿ ದೇವರಲ್ಲಿ, ಇದೇ ಮಕ್ಕಾದಲ್ಲಿ ನಾನು ದೇವರಲ್ಲಿ ಪ್ರಾರ್ಥಿಸ್ತೀನಿ.
ಇದು ನಾವು ಪಾಸ್ಪೋರ್ಟ್ ಸೆಕ್ಷನು, ನಮ್ಮದೇ ಪಾಸ್ಪೋರ್ಟ್ ಸೆಕ್ಷನ್ ಇದೆ. 18 ವರ್ಷದಿಂದ ಇದೇ ಕೆಲಸ ಮಾಡ್ತಾ ಇದ್ದೀವಿ. ಇದರಲ್ಲಿ ನಾವು ಪಾಸ್ಪೋರ್ಟು, ಇಂಡಿವಿಜುವಲ್ ಪಾಸ್ಪೋರ್ಟ್ಸ್ ಇರುತ್ತೆ. ಈ ಪಾಸ್ಪೋರ್ಟ್ಸಲ್ಲಿ ನಾವು ಅಕಾಮಿಡೇಷನ್ ಅಲ್ಲಿ ಮಕ್ಕಾದಲ್ಲಿ ಮತ್ತು ಮದೀನಾದಲ್ಲಿ ಯಾವ್ಯಾವ ಬಿಲ್ಡಿಂಗ್ ಇರುತ್ತೆ, ಬಿಲ್ಡಿಂಗ್ ನಂಬರು, ರೂಮ್ ನಂಬರು, ನಮ್ಮ ಆಫೀಸ್ ಇರುತ್ತೆ, ಆಫೀಸ್ ಕಾಂಟ್ಯಾಕ್ಟ್ ನಂಬರು, ಎಲ್ಲ ಡೀಟೇಲ್ಸ್ ಇದ್ರಾಗಿರುತ್ತೆ. ಈಗ ಹಾಜಿ ಯಾರಾದರೂ ಇಲ್ಲಿಂದ ಹೋದರು ಅವ್ರಿಗೇನು ಕಷ್ಟ ಆಗೋದಿಲ್ಲ, ಎಲ್ಲ ಇದರಲ್ಲಿರುತ್ತೆ. ಮತ್ತು ಇಮಿಗ್ರೇಷನ್ಗೆ ಇದರಲ್ಲಿ ಕಂಪ್ಲೀಟ್ ಡೀಟೇಲ್ಸ್ ಇರುತ್ತೆ. ಪಾಸ್ಪೋರ್ಟ್ ಇಮಿಗ್ರೇಷನಲ್ಲಿ ಬಾರ್ಕೋಡ್ ಇದೆ. ಬಾರ್ಕೋಡ್ ಇಮಿಗ್ರೇಷನ್ ಇದು ಮಾಡಿದ್ರೆ, ಸ್ಕ್ಯಾನ್ ಮಾಡಿದ್ರೆ ಅವ್ರದ್ದು ಡೀಟೇಲ್ಸು ಅವ್ರ ಹತ್ರನೂ ಇರುತ್ತೆ. ಈ ವೀಸಾ ಬರುತ್ತೆ, ಈ ವೀಸಾ ಒಂದು ಇಕ್ಕಿರ್ತೀವಿ. ಮತ್ತು ID card ಇದೆ. ಇದು ಹಾಜಿಗೆ ಟ್ಯಾಗಲ್ಲಿ ಹಾಕಿ ಅವ್ರು ಹಾಕೊಳ್ಳೋದು. ID card ಇದೆ. ಇದರಲ್ಲೂ ಕೂಡ ಅವ್ರದ್ದು ಕಂಪ್ಲೀಟ್ ಡೀಟೇಲ್ಸು, ಅಕಾಮಿಡೇಷನ್ ಡೀಟೇಲ್ಸ್ ಇರುತ್ತೆ. ಇದರಲ್ಲಿ ಅವರು ಎಲ್ಲಾದರೂ ಮಿಸ್ ಆದರೂ ಕೂಡ ಇದು ತೋರಿಸ್ಬಿಟ್ಟು ಅವ್ರು ಎಲ್ಲಾದರೂ ಯಾರಾದರೂ ಸಹಾಯ ಮಾಡ್ತಾರೆ, ಆರಾಮಾಗಿ ಹೋಗ್ಬೋದು. ಇದರಲ್ಲಿ ಏನು ಪ್ರಾಬ್ಲಮ್ಸ್ ಆಗೋದಿಲ್ಲ.
ಹಜ್ ಕಮಿಟಿ ಮೂಲಕ ಕೊಡುವ ಒಂದು ಕಡ ಅಂತ ಹೇಳ್ತೀವಿ, ಬಳೆ. ಇದರಲ್ಲಿ ಅವರ ಫುಲ್ ಡೀಟೇಲ್ ಇರ್ತದೆ. ಕವರ್ ನಂಬರು, ಹೆಸರು, ಅಡ್ರೆಸ್ ಎಲ್ಲ ಇದರಲ್ಲಿ ಇರ್ತದೆ. ಮಕ್ಕಾದಲ್ಲಿ ಏನಾದರೂ ಅನಾಹುತ ಆದರೆ, ಇಲ್ಲ ಏನಾದರೂ ಒಂದು ಮಿಸ್ ಆದ್ರೆಲ್ಲ ಇದು ನೋಡಿಕೊಂಡೆ ಅವರವರ ರೂಮ್ಗೆ ಸೇರಿಕೊಳ್ಳೋದು. ಇದು ಆ ಥರ ಇಂಪಾರ್ಟೆಂಟ್ ಒಂದು ಬಳೆ. ಇದು ಪ್ರತಿಯೊಂದು ಹಾಜಿ ಅವ್ರ ಕೈಯಲ್ಲಿ ಧರಿಸಬೇಕು.